Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ಕೊತೀನಿ. ಮತ್ತು ನೋಡಿ ಫ್ರೆಂಡ್ಸ್, ಇವತ್ತು ನಿಮಗೆಲ್ಲರಿಗೂ ಒಂದು ಈಸಿಯಾಗಿರುವಂಥ ಡಿಸೈನ್ ಅದು ಮಾಡಿ ತೋರಿಸೋಣ, ಬಿಗಿನರ್ಸ್ಗೆಲ್ಲ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಈ ಡಿಸೈನ್ ತೊಗೊಂಡು ಬಂದಿದ್ದೀನಿ. ನೋಡ ನೋಡೋಣ. ಹಾಗಿದ್ರೆ ಈಗ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆದಷ್ಟು ಫುಲ್ ವೀಡಿಯೋಸ್ನ ನೋಡಿ, ನೋಡೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಯಾವ ರೀತಿ ನೀವು ಡಿಸೈನ್ಸ್ನ ಮಾಡಬೇಕು ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾಕಂದರೆ ಪಾಪ ಬಿಗಿನರ್ಸ್ಗೆ ಯಾರಿಗೂ ಗೊತ್ತಿರಲ್ಲ ಯಾವ ರೀತಿ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ಹಾಗಾಗಿ ಫುಲ್ ವಿಡಿಯೋ ನೋಡಿ, ನೀಟಾಗಿ ಗೊತ್ತಾಗುತ್ತೆ ನಿಮಗೆ, ಓಕೆನಾ? ನೋಡಿ, ಹಾಗಿದ್ರೆ ಬನ್ನಿ. ಈಗ ನಾನು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಇದ್ರದ್ದು ಆಲ್ರೆಡಿ ನಾನು ಬ್ಯಾಕ್ ಡಿಸೈನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ನಿಮಗೆ ಫ್ರಂಟನ್ನ ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಡಿಸೈನು. ನೋಡಿ, ಈಗ ನಾನು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡು ಅಲ್ಲಿಂದ ಹಾಫ್ ಅನ್ ಇಂಚು ಒಂದು ಕಾಲು ಇಂಚ್ ಗ್ಯಾಪ್ ಬಿಟ್ಬಿಟ್ಟು ಇನ್ನೊಂದು ಸಿಂಗಲ್ ಒಂದು ಸ್ಯಾಟಿನ್ ಸ್ಟಿಚಲ್ಲಿ ತೆಳುವು ಒಂದೇ ಒಂದು ಲೈನ್ ಸುಮ್ಮನೆ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ನಿಮಗೆ ಬಾಲ್ ಚೈನ್ ಅಟ್ಯಾಚಿಂಗ್ ಮಾಡಬೇಕಾಗತ್ತೆ. ಅಲ್ಲಿ ಬಾಲ್ ಚೈನ್ ಅಟ್ಯಾಚಿಂಗ್ ಮಾಡುವಾಗ ಈ ಥರ ಒಂದು ಸಿಂಪಲ್ ಒಂದು ಲೈನ್ ಹಾಕ್ಕೊಳ್ಳೋದ್ರಿಂದ ನೀವು ಈಸಿಯಾಗಿ ಮಾಡ್ಬೋದು. ನೋಡಿದ್ರಲ್ಲ, ಈಗ ನಾನು ಬ್ಲೂ ಕಲರು ಮಾಮೂಲಿ ಸಿಲ್ಕ್ ಥ್ರೆಡ್ಡಿಂದನೇ ಇದಕ್ಕೆ ನಾನು ವಿ ವಿ ಶೇಪ್ನ ಕೊಡ್ತಾ ಹೋಗ್ತಿದ್ದೀನಿ. ನೋಡಿ, ಜಿಗ್ಜ್ಯಾಗ್ ಥರ ಬರುತ್ತೆ ಅದು. ನೋಡಿ, ಈ ಥರ ವಿ ವಿ ಶೇಪ್ ಕೊಡ್ತಾ ಬನ್ನಿ, ಚೆನ್ನಾಗಿ ಕಾಣುತ್ತೆ. ಮತ್ತು ಇನ್ನೊಂದು ಹೆಂಗೆ ಗೊತ್ತಾ ಫ್ರೆಂಡ್ಸ್, ಪಾಪ ನನಗೆ ಯಾ ಸ್ವಲ್ಪ ಜನ ನಂಗೆ ಕಾಲ್ ಮಾಡಿದರು. ಅದರಲ್ಲಿ ರಾಯಚೂರವರೊಬ್ಬರು ಕಾಲ್ ಮಾಡಿದರು. ಅವ್ರು ಹೇಳಿದ್ರು, ಮೇಡಮ್ ನಿಮ್ಮದು ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ, ನಾವು ನಿಮ್ಮ ಡಿ ನೀವು ಮಾಡ್ತಾ ಇರೋಂಥ ಕಂಪ್ಯೂಟರ್ ವರ್ಕಲ್ಲಿ ಮಾಡುವಂಥ ಡಿಸೈನ್ಸ್ನ ಈ ಮಿಷಿನಲ್ಲಿ ಮಾಡಿ ತೋರಿಸಿದ್ದೀರಲ್ಲ, ತುಂಬಾ ನಮಗೂ ಒಂಥರ ಇನ್ಸ್ಪಿರೇಷನ್ ಅನಿಸುತ್ತೆ. ಯಾಕೆ ಅಂತಂದರೆ ನಾವು ಈ ಥರ ಮಾಡ್ಬೋದಲ್ವ, ಕಲಿಬೋದಲ್ವ ಅನ್ನೋದೊಂದು ನಮಗೂ ಒಂದು ಉತ್ಸಾಹ ಬರುತ್ತೆ ಅಂತ ಅಂದ್ಬಿಟ್ಟು ನಿಜ ಖುಷಿ ಆಯಿತು ಆ ಮಾತನ್ನು ಕೇಳಿಸ್ಕೊಂಡಾಗ. ಮತ್ತು ಅದಕ್ಕೆ ನಾನು ಕೂಡ ಹೇಳಿದ್ದೀನಿ, ಇನ್ಮೇಲೆ ಅವರಿಗೆ ಸ್ವಲ್ಪ ಸಿಂಪಲ್ ಸಿಂಪಲ್ ಇರುವಂಥ ಡಿಸೈನ್ಸ್ನ ಹಾಕಿ ತೋರಿಸಿದಾಗ ಈಗಷ್ಟೇ ಕಲಿತಾ ಇರೋರಿಗೆ ಇನ್ನಷ್ಟು ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡೋಣ ಮುಂದೆ ನಿಮಗೆ ಬರೀ ಲೀಫ್ಗಳನ್ನ ಯಾವ ಥರ ಲೀಫ್ಸ್ ಯಾವ್ಯಾವ ರೀತಿ ಶೇಪ್ಸಲ್ಲೆಲ್ಲ ನಾವು ಲೀಫ್ಗಳನ್ನ ಮಾಡ್ಬೋದು ಅನ್ನೋದನ್ನು ನಂಬರ್ ಜೊತೆಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಬಾಲ್ ಚೈನ್ ಅಟ್ಯಾಚ್ ಮಾಡಿಕೊಂಡೆ. ಅದಕ್ಕೆ ಒಂದೇ ಲೈನ್ ಬಾಲ್ ಚೈನ್ ಹಾಕೋದಿದ್ದಕ್ಕೆ ಅವರು ಏನು ಬಾಲ್ ಚೈನ್ ಏನು ಅಷ್ಟೊಂದು ಬೇಡ ಅಂತ ಹೇಳಿದರು, ಸಿಂಪಲಾಗಿರಲಿ ವರ್ಕು ಅಂತ. ಹಾಗಾಗಿ ನೋಡಿ, ನಾನು ಇದನ್ನು ಯಾವ ರೀತಿ ಸರ್ಕಲ್ ಸರ್ಕಲ್ ಥರ ಹಾಫ್ ಸರ್ಕಲ್ ಬರೋ ಥರ ಇದು ಮಾಡ್ಕೊತಾ ಇದ್ದೀನಿ ನೋಡಿ, ಚೆನ್ನಾಗಿ ಬರುತ್ತೆ. ಇದೆಲ್ಲ ಅಷ್ಟೇ ಫ್ರೆಂಡ್ಸ್, ನೀವು ಏನು ಗೊತ್ತಾ, ಒಂದು ಒಂದೂವರೆ ಅಥವಾ ಎರಡನೇ ನಂಬರಲ್ಲಿ ಇಟ್ಕೊಂಡು ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ದೊಡ್ಡದು ಮಾಡೋಕ್ಕೋದ್ರೆ ಚೆನ್ನಾಗಿ ಬರಲ್ಲ. ಆದಷ್ಟು ಯಾವುದೇ ಡಿಸೈನ್ ಆದರೂ ಪುಟ್ ಪುಟ್ಟದಾಗಿ ನೀಟಾಗಿ ಮಾಡಿ, ತುಂಬ ದೊಡ್ಡ ದೊಡ್ಡದಾಗಿ ಮಾಡಿದ್ರೆ ಬ್ಲೌಸ್ ಮೇಲೆ ಚೆನ್ನಾಗಿ ಕಾಣಲ್ಲ.
ಕೆಲವೊಂದು ಡಿಸೈನ್ಸು ದೊಡ್ಡದಾಗೆ ಮಾಡಬೇಕಾಗತ್ತೆ. ಅಂದರೆ ಕೆಲವೊಂದು ಡಿಸೈನ್ಸ್ ಇದೆಲ್ಲ ಚಿಕ್ಕ ಚಿಕ್ಕ ಡಿಸೈನ್ಸ್ಗಳು. ಮತ್ತು ನೀವೆಲ್ಲ ಬಿಗಿನರ್ಸ್ ಏನಿದ್ದೀರಲ್ಲ ಅವರೆಲ್ಲ ಈ ಥರ ಮಾಡಿ ಮಾಡೋದ್ರಿಂದ ಸ್ವಲ್ಪ ದುಡ್ಡನ್ನು ಜಾಸ್ತಿ ತೊಗೋಬೋದು ಅನಿಸುತ್ತೆ. ಯಾಕೆ ಅಂತಂದರೆ ಇವಾಗ ಏನೋ ಒಂದೇ ಒಂದು ಲೈನ್ ಮಾಡಿದ್ರೆ ನಾವು ಬರೀ ತ್ರೀ ಹಂಡ್ರೆಡು ಫೋರ್ ಹಂಡ್ರೆಡು ಇಷ್ಟೇ ತೊಗೋಬೇಕಾಗತ್ತೆ. ಈ ಥರದ್ದು ಏನೋ ಒಂಚೂರು ಕ್ರಿಯೇಟಿವಿಟಿ ನಮಗೆ ಒಂದು ಓನಾಗಿ ಏನೋ ಒಂದು ಮಾಡಿಕೊಟ್ಟಾಗ ಚೆನ್ನಾಗಿ ಅನಿಸುತ್ತೆ, ನೋಡೋರಿಗೂ ಅವರಿಗೂ ಓ ಮಾಡಿದಾರಪ್ಪ ಒಂದು ಸ್ವಲ್ಪ ರೇಟ್ ಕೊಡೋಣ ಅಂತ ಅನಿಸುತ್ತೆ. ನೋಡಿದ್ರೆ ಇವಾಗ ಈ ಥರ ಮಾಡ್ಕೊಳ್ಳಿ ನೀವು. ಇದನ್ನು ಬಂದುಬಿಟ್ಟು ನಾನು ಗೋಲ್ಡ್ ಕಲರ್ ಸಿಲ್ಕ್ ಥ್ರೆಡ್ ಜರಿ ಥ್ರೆಡ್ಡಿಂದ ಮಾಡಿದ್ದೀನಿ. ನೋಡಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಅವರು ಪಾಪ ಒಂದಷ್ಟು ಜನ ಫೋನ್ ಮಾಡಿದರು, ಏನಂದರೆ ನಾವು ಹಾಕೋ ವೀಡಿಯೋಸ್ಗೋಸ್ಕರ ಪಾಪ ವೆಯ್ಟ್ ಮಾಡ್ತಿರ್ತಾರಂತೆ. ಹಾಗಾಗಿ ಆ ಥರ ಹೇಳಿದ್ರು, ಮೇಡಮ್ ನಿಮ್ಮ ವೀಡಿಯೋಸ್ಗೋಸ್ಕರ ನಾವು ವೆಯ್ಟ್ ಮಾಡ್ತಾಯಿರ್ತೀವಿ, ನಿಮ್ಮ ಯಾವ ರೀತಿ ಡಿಸೈನ್ನ ನೀವು ಮಾಡಿರ್ತೀರ ನಾವು ಕೂಡ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿರ್ತಾರಂತೆ. ನನಗೂ ಅದೇ ಅನ್ನಿಸ್ತು, ನೋಡಿ ಏನು ನಮ್ಮ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾರೆ ಅಂತ ಅಂದಾಗ ನಮಗೂ ಅದೊಂದು ಇದು ಬ ಡೈಲಿ ನಾವು ವೀಡಿಯೋ ಅಪ್ಲೋಡ್ ಮಾಡಬೇಕಪ್ಪ, ನಮಗೋಸ್ಕರ ಜನ ಕಾಯ್ತಾ ಇರ್ತಾರೆ ಅಂತ ಅಂದಾಗ ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡಲೇಬೇಕಾಗತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಇಲ್ಲ ನಾನು ಇನ್ಮೇಲೆ ರೆಗ್ಯುಲರಾಗಿ ಹಾಕ್ತೀನಿ ವೀಡಿಯೋಸ್ ಅಂತ ಅಂದ್ಬಿಟ್ಟು. ಸ್ವಲ್ಪ ಬ್ಯುಸಿ ಇದ್ದಾಗ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಅದು ಎಡಿಟಿಂಗು ವಾಯ್ಸ್ ಓವರು ಎಲ್ಲ ಮಾಡಬೇಕಾಗತ್ತೆ. ಒಂದು two three hours four hours ಹತ್ತತ್ರನೇ time ತೊಗೊಳುತ್ತೆ, ಬೇಗ ಆಗಲ್ಲ. ಮತ್ತು ನೆಟ್ವರ್ಕು ಪ್ರಾಬ್ಲಮ್ ಇರುತ್ತಲ್ವ, ಈಗೆಲ್ಲ ಮಳೆ ಎಲ್ಲ ಬರ್ತಾ ಇರೋದ್ರಿಂದ ತುಂಬ ನೆಟ್ವರ್ಕ್ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಹಾಗಾಗಿ ಮತ್ತು ಇನ್ನೊಂದು ಏನಾಗಿದೆ ಅಂದರೆ ಹಳ್ಳಿಗಳ ಕಡೆಯೂ ಅಷ್ಟೇ ಈಗ ಎಲ್ಲರೂ ಈ ಎಂಬ್ರಾಯ್ಡ್ರಿ ಬಿಸ್ನೆಸ್ನ ಮಾಡಬೇಕು ಅಂತ ಅನ್ಕೋತಿದ್ದಾರೆ. ಯಾಕೆ ಅಂತಂದರೆ ಇದರಲ್ಲಿ ಸ್ವಲ್ಪ ಏನು ಒಂದು ಇನ್ನೂರು ಮುನ್ನೂರು ರೂಪಾಯಿಗೆ ನಾವು ಮಾಡೋದ್ರಲ್ಲಿ ಇನ್ನೊಂದು ಇನ್ನೂರು ರೂಪಾಯಿ ಎಕ್ಸ್ಟ್ರಾ ತೊಗೊಂಡು ಇದನ್ನು ಮಾಡಿಕೊಡ್ಬೋದಲ್ವಾ. ಏನು ಒಂದು ಬ್ಲೌಸ್ ಹೊಲಿದ್ರೆ ಕೆಲವು ಕಡೆ ತುಂಬ ಕಡಿಮೆ ತೊಗೋತಿದ್ದಾರೆ ದುಡ್ಡು. ಇದೊಂದು ವರ್ಕ್ ಹಾಕಿ ಕೊಡೋದ್ರಿಂದ ಒಂದು ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ವರೆಗೂ ಚಾರ್ಜ್ ಮಾಡಿ ಮಾಡ್ಬೋದಲ್ವಾ. ದಿನಕ್ಕೆ ಒಂದು ಬ್ಲೌಸ್ ಹೊಲಿದ್ರೂ ಸಾಕಾಗುತ್ತೆ ಮನೇಲಿ ಕೂತು. ಮತ್ತು ಯಾಕಂದರೆ ಹೊರಗಡೆ ನಮಗೆ ಬೆಂಗಳೂರು ಸಿಟಿಯಲ್ಲಿ ಅಂದರೆ ಎಲ್ಲಿ ಬೇಕಾದರೂ ಏನಾದರೂ ಕೆಲಸ ಮಾಡ್ಬೋದು ಅಂತ ಅನ್ಕೋತೀವಿ. ಆದರೆ ಹಳ್ಳಿಗಳ ಕಡೆ ಏನಾಗುತ್ತೆ, ನಾವು ಎಲ್ಲೋ ಎಲ್ಲರೂ ಬೇರೆ ಕಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ಮತ್ತು ಪುಟ್ ಪುಟ್ ಪುಟ್ಟ ಮಕ್ಕಳಿರ್ತಾರೆ ಮನೆಯಲ್ಲಿ, ಅವರು ಅಷ್ಟೇ ಮನೆಗಳಲ್ಲಿ ಏನಾದರೂ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಅನ್ಕೋತಾ ಇರ್ತಾರಲ್ವ, ಅಂಥವ್ರು ಆರಾಮಾಗಿ ಡಿಸೈ ಈ ಥರ ಡಿಸೈನ್ಸ್ ಎಲ್ಲ ಹಾಕಿ ಕೊಡೋದ್ರಿಂದ ಸ್ವಲ್ಪ ಅವ್ರಿಗೆ ವರ್ಕೌಟ್ ಆಗುತ್ತೆ. ಮತ್ತು ನಾನು ಅದು ಹೇಳ್ತೀನಿ ನೋಡಿ, ನಿಮಗೆ ಮಿಷಿನ್ನು ಯಾರಿಗೆ ಮಿಷಿನ್ನು ಪವರ್ ಮಿಷಿನಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಇರುತ್ತೆ ಅವ್ರು ತುಂಬ ಈಸಿಯಾಗಿ ಕಲಿಬೋದು. ಪವರ್ ಮಿಷಿನ್ ಬ್ಯಾಲೆನ್ಸೇ ಇಲ್ಲ, ನನಗೆ ಟೈಲರಿಂಗ್ ಬಗ್ಗೆ ಏನು ಗೊತ್ತೇ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಕಲಿಯೋಕ್ಕೆ. ಆದರೆ ಕಲಿಬೋದು, ಅಂದರೆ ಸತತ ಪ್ರಯತ್ನ ಇರಬೇಕಾಗುತ್ತೆ. ನೋಡಿ ಈಗ ನಾನು ನೇವಿ ಬ್ಲೂ ಕಲರ್ ಥ್ರೆಡ್ಡು ಅಲ್ಲಿ ಏನು ನಾನು ಜಿಗ್ಜಾಗ್ ಥ್ರೆಡ್ ಮಾಡ್ಕೊಂಡಿದ್ನಲ್ಲ ಸ್ಟಿಚಿಂಗು, ಅದೇ ಥರ ಥ್ರೆಡ್ಡಲ್ಲಿ ಪುಟ್ ಪುಟ್ಟಾಗಿ ಮೂರು ಮೂರು ಲೀವ್ಸ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ತ್ರೀ ತ್ರೀ ಲೀವ್ಸ್ ಮಾಡಿದ್ರೆ ಸಾಕು ನೋಡಿ. ಮತ್ತು ಇದು ಕೆಲವೊಂದು ಕಡೆ ನಂದು ವೀಡಿಯೋಸ್ ಏನಾಗ್ತಿದೆ ಅಂದರೆ ಒಂದು ಒಂದೊಂದು ಕಡೆ ಬ್ರೈಟಾಗಿ ಕಾಣಿಸ್ತಾ ಇದೆ, ಒಂದೊಂದು ಕಡೆ ತುಂಬ ಡಲ್ಲಾಗಿ ಕಾಣಿಸ್ತಾ ಇದೆ. ಏನಂತಂದರೆ ಅದು ಲೈಟಿದ್ದು ಏನೋ ವೇರಿಯೇಷನ್ ಆಗ್ತಾ ಇದೆ ಅನಿಸುತ್ತೆ, ಅಥವಾ ಬೆ ಕಿಟಕಿದು ಬೆಳಕು ಬಿಸಿಲಿರುವಾಗ ನೆರಳಿರುವಾಗ ಆ ಥರ ರಿಫ್ಲೆಕ್ಟ್ ಆಗೋದ್ರಿಂದ ವಿಡಿಯೋ ಸ್ವಲ್ಪ ಬೆಳಕು ಕಡಿಮೆ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಒಂದು ನಾನು ಬೇರೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂಥೇಳಿ ಎಡಿಟಿಂಗ್ ಮಾಡೋಕ್ಕೋಗಿ ಅದು ಚೆನ್ನಾಗೇ ಬಂದಿಲ್ಲ ಫ್ರೆಂಡ್ಸ್. ಫೋನ್ ಬೇರೆ ಪ್ರಾಬ್ಲಮ್ ಆಗಿದೆ ನಂದು.
ಹಾಗಾಗಿ ನಾನು ಆ ವಿಡಿಯೋ ಹಾಕಲಿಲ್ಲ. ಅದು ಬಂದುಬಿಟ್ಟು ಮದುವೆ ಬ್ಲೌಸು ತುಂಬ ಚೆನ್ನಾಗಿ ಬಂದಿತ್ತು. ಡಿಸೈನ್ಸ್ ಈಗಲೂ ಇದೆ ನನ್ನ ಹತ್ರ. ಅದು ಎಡಿಟಿಂಗ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಒಂಥರ ಅದು ಬೆಳಕು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಮತ್ತು ನಿಮ್ಗೆ ಇಷ್ಟ ಆಗುತ್ತೋ ಆಗಲ್ವೋ ಅಂತ ಅಂದ್ಬಿಟ್ಟು ನಾನು ಹಾಕಿಲ್ಲ. ಯಾರಿಗಾದರೂ ಅದು ಮದುವೆ ಡಿಸೈನ್ದು ನಾನು ಹಾಕಿದ್ದೀನಲ್ವಾ, ಇನ್ನೊಂದು ಯಾವುದು ಬ್ಲೂ ಕಲರ್ ಡಿಸೈನಲ್ಲಿ ಮಾಡಿ ಅಪ್ಲೋಡ್ ಮಾಡಿದ್ದೆ ನಾನು ಡಿಸೈನ್ನ. ಅಂದರೆ ಡಿಸೈನ್ ಮಾಡೋದನ್ನು ಮಾಡಿಲ್ಲ, ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ವಿ ಮೊನ್ನೆ ಪ್ಯಾಕ್ ಮಾಡಿದ್ನಲ್ಲ ಅದನ್ನು. ಬೇಕು ಅಂತಂದರೆ ಕಮೆಂಟ್ ಮಾಡಿ, ಅದು ಏನೇ ಕಷ್ಟ ಆದರೂ ಅದನ್ನು ನಾನು ಹಾಕ್ತೀನಿ ವೀಡಿಯೋಸ್ನ, ಓಕೆನಾ? ಅದು ರೆಡಿ ಇಟ್ಕೊಂಡಿದ್ದೀನಿ ವೀಡಿಯೋ ಮಾಡಿಕೊಂಡು, ಆದರೆ ಎಡಿಟಿಂಗಲ್ಲಿ ಅದು ಪ್ರಾಬ್ಲಮ್ ಆಯಿತು, ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ಡಿಲೀಟ್ ಮಾಡಿ ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು, ಅದಕ್ಕೋಸ್ಕರ. ನೋಡಿ ತುಂಬ ಚೆನ್ನಾಗಿ ಈಗ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದನೇ ತ್ರೀ ತ್ರೀ ಪೆಟಲ್ಸು ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ, ನೋಡೋಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿತ್ತು ಫ್ರೆಂಡ್ಸ್. ಇದು ಡಿಸೈನು ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡೋಕ್ಕೆ ಸಿಂಪಲ್ ಅನಿಸುತ್ತೆ, ಆದರೆ ಫುಲ್ಲು ನೀಟಾಗಿ ಬಂದಿತ್ತು ಡಿಸೈನು ಕ್ಲಿಯರಾಗಿ. ಹಾಗಾಗಿ ನೀವು ಎಲ್ಲರಿಗೂ ಈ ಥರದ್ದು ಡಿಸೈನ್ಗಳನ್ನ ಮಾಡಿಕೊಡಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಯಾರಿಗಾದ್ರೂ ಎಂಬ್ರಾಯ್ಡ್ರಿ ಮಾಡಿಸ್ಕೋಬೇಕು ಅಂತಿದ್ದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ. ಈ ನಂಬರಿಗೆ ನೀವು ಕಾಲಾದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು. ನೀವು ಕೊರಿಯರ್ ಮೂಲಕ ಆನ್ಲೈನಲ್ಲಿ ನನ್ನ ಕೊರಿಯರ್ ಮೂಲಕ ಕಳಿಸ್ಕೊಟ್ರೆ ನಾನು ಅದೇ ರೀತಿ ನಿಮ್ಗೆ ನೀಟಾಗಿ ಸೇಫಾಗಿ ವರ್ಕ್ ಹಾಕಿ ನಿಮಗೆ ಕೊಟ್ಟು ಕಳಿಸ್ತೀನಿ, ಸರಿನಾ? ಪೋಸ್ಟ್ ಮಾಡ್ತೀನಿ, ಬರುತ್ತೆ ನೋಡಿ. ಇವಾಗ ಅದರಲ್ಲಿ ನಾನು ಜರಿ ಥ್ರೆಡ್ಡಿಂದನೇ ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ನಾನು ಏನು ಬಾ ಇದು ಬುಟ್ಟಾಸ್ ಹಾಕ್ತಾಯಿದ್ದೀನಿ. ಪುಟ್ಟ ಪುಟ್ಟದಾಗಿ ಬುಟ್ಟ ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ಅದು ಒಂಥರ ನಾವು ಮಣಿನ ಹಾಕಿದ್ದೀವಿ ಅನ್ನೋ ಥರ ಕಾಣಿಸ್ತಾ ಇತ್ತು. ಅದಕ್ಕೆ ರಿಯಲಾಗಿ ನೋಡುವಾಗ ವಿಡಿಯೋದಲ್ಲಿ ನಿಮ್ಗೆ ಈ ಥರ ಕಾಣಿಸ್ತಿದೆ, ಓಕೆನಾ ಫ್ರೆಂಡ್ಸ್? ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಅವರೆಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ರಾ? Okay, thank you, bye bye, thank you for watching.